Audio Jungle.
ಘೋರ ತಪಸ್ವಿಗಳು ಪರಮ ಪೂಜ್ಯ ಆಚಾರ್ಯ ರತ್ನಶ್ರೀ 108 ಮುನಿಕುಲರತ್ನ ಭೂಷಣ್ ಮಹಾರಾಜರ ದಿವ್ಯ ಚರಣಕ್ಕೆ ಅನಂತ ಕೋಟಿ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸ್ತಾ, ರೈತ ಸಂಘದ ರಾಜ್ಯಾಧ್ಯಕ್ಷರು ಚುನಪ್ಪ ಪೂಜಾರಿ ಅವರು ಇಲ್ಲಿವರೆಗೆ ಮಾತನಾಡಿದ್ರು. ಎಲ್ಲ ರೈತ ಸಂಘದ ಹೋರಾಟ ಏನಿತ್ತು ಏನಿತ್ತು ಎಲ್ಲಾ ಚಿತ್ರಣವನ್ನು ಬಿಡಿಸಿದ್ರು. ನಮ್ಮೆಲ್ಲ ರೈತ ಮುಖಂಡರ ಹೆಸರು ತಗೊಳಂಗಿಲ್ಲ. ಎಲ್ಲರ ಪಾದಕ್ಕೂ, ಎಲ್ಲ ತಾಯಂದಿರ ಪಾದಕ್ಕೂ ಹಣೆಮನೆದು ಎರಡೇ ಮಾತುಗಳನ್ನು ಹೇಳ್ತೀನಿ. ಜ್ಞಾನಿಯಾಚೆ ಶರೀರ್ ते मिथ्यवे निर्विकार, जेथे पडे तेची सार ಪುಣ್ಯಭೂಮಿ ಅಂತ ಹೇಳ್ತಾರ. ಇವತ್ತು ರೈತ ಸಂಘದ ಗೆಲುವಲ್ಲ, ಧರ್ಮ ಭೂಷಣ ಮಹಾರಾಜರ ಆಶೀರ್ವಾದ ಇತ್ತಂತೆ ಗೆಲುವಾಗ್ಯದ. ಧರ್ಮೋ ರಕ್ಷತಿ ಧರ್ಮೋ ರಕ್ಷತಿ ರಕ್ಷಿತೆ ಅಂತ ಹೇಳ್ತಾರ. ಮಹಾರಾಜರ 3 ದಿನ ಉಪವಾಸ ಕುಂತಾರ, ನಮಗ್ 300 ಸಿಕ್ಕದ. ಮೂರನೇ ದಿನಕ್ಕೆ ಗೆಲುವಾಗ್ಯದ, ಅವ್ರ ಸಂಕಲ್ಪಕ್ಕೆ ಗೆಲುವಾಗ್ಯದ. ಇಲ್ರಿಪ್ಪ, ಇಲ್ಲ ಇಲ್ಲ, ನಾವು ಮುಗಿಸ್ತಿದ್ವಿ, ಜಲ್ದಿ ನಾವು ಮುಗಿಸ್ತೀರಪ್ಪ. ನಿಮ್ಮ ಆಶೀರ್ವಾದ ಇದ್ರೆ ಏನೋ 1000 ಸಿಗ್ಲಿಪ್ಪ. ನಿಮ್ಮನ್ನು ಉಪವಾಸ ಕುಡಿಸೋದು ಬೇಡ. ನಿಮ್ಮ ಆಶೀರ್ವಾದ ಸದಾ ಇರ್ಲಿ. ಅನ್ನದಾತ ಸದಾ ಸುಖಿ ಇರಬೇಕು. ಒಂದು ಗೋಮಾತೆಯನ್ನ ಉಚಿತವಾಗಿ ಕೊಡ್ತೇನೆ ಅಂತ ಹೇಳಿದ್ರು. ಹೆಂಗದ ಅಂದ್ರೆ ಈ ಕಾಲದೊಳಗ ಅಧರ್ಮ ಹೆಚ್ಚಾಗ್ಯದ. ಪವಿತ್ರಾಣಾಯ ಸಾಧುನಾಂ ವಿನಾಶಾಯ ಚ ದುಷ್ಕೃತ್ಯಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ ಅಂತ ಹೇಳ್ತಾರೆ. ಭಗವದ್ಗೀತೆಯೊಳಗ 4ನೇ ಅಧ್ಯಾಯದ 8ನೇ ಶ್ಲೋಕ ಹೇಳ್ತದ, ಧರ್ಮ ಅವನತಿ ಅನ್ಯಾಯ ಭ್ರಷ್ಟಾಚಾರ ಹೆಚ್ಚಾದಾಗ ಕೃಷ್ಣನ ಹುಟ್ಟಿ ಬರ್ತಾನಂತ ಹೇಳ್ಯಾನ. ಇವತ್ತು ಭೂಮಿ ತಲೆ ಮ್ಯಾಗ ಹಳಿಂಗಳಿಯೊಳಗ ಮೂರ್ತಿ ಸಿಕ್ಕಂತ ಜಾಗದೊಳಗ ಯಾವ್ದ ಸ್ಥಳಕ್ಕೆ ಮಹಾತ್ಮರು ಬರ್ಬೇಕಂದ್ರ ಸಾಮಾನ್ಯ ಬರಂಗಿಲ್ಲ. ಇಲ್ಲಿ ಮೂರ್ತಿ ಸಿಕ್ಕಾವಂತ ಅಲ್ಲಿ ತೋರಿಸಿದ್ರು. ಹಿಂದಿನ ಮಹಾತ್ಮರು ಈಗಿನವರು ಬ್ಯಾರೆ ಅಲ್ಲ, ಶರೀರ ಅಟ್ಟ ಬ್ಯಾರೆ ಇರ್ತದೆ. ನಾವು ತಿಳ್ಕೋಬೇಕು, ಕಳ್ಕೊಂಡು ಹುಡುಕಬಾರ್ದು. ಕಳ್ಕೊಂಡು ಸಿದ್ಧಾರೂಢರನ್ನ, ಮಹಾವೀರರನ್ನ, ಬುದ್ಧನನ್ನ ಕಳ್ಕೊಂಡು ಈಗ ಹುಡುಕಾಡಕತ್ತೀವಿ. ಅವರ ಸ್ವರೂಪ ಒಂದಾದ, ಶಕ್ತಿ ಒಂದಾದ, ಹಳಿಂಗಳಿಯೊಳಗೆ ಉದ್ಭವ ಆಗ್ಯದ. ಅಪ್ಪವ್ರ ಪಾದಕ್ಕೆ ಬಿದ್ದು ಒಂದ ಕೇಳ್ತೀನಿ, ನಿಮ್ಮ ಆಶೀರ್ವಾದ, ನಿಮ್ಮ ಸಂಕಲ್ಪ ಯಾವಾಗ್ಲೂ ನಮ್ಮ ಮ್ಯಾಗಿರ್ಲಿ. 6 ವರ್ಷದಿಂದ ನಾ ಬಂದಿದ್ದೆ ಅವ್ರ ಹತ್ರ, ನೆನಪದಿಲ್ಲ ಗೊತ್ತಿಲ್ಲ. ಅಲ್ಲಿ ಬಂದು ಕೆಳಗೆ ಧ್ಯಾನ ಕೂತಿದ್ರು, 2 ಗಂಟೆ ಹೊರಗೆ ಕುಂತಿದ್ದೆ. ಅವಾಗಂದ್ರು ಅವ್ರು, ಯಾವ ಒಬ್ಬ ಬಂದಾನ ಅವನು ಒಳಗ್ ಕರಿ ಅಂತ ಹೇಳಿದ್ರು. ಲಕ್ಷ ಇಲ್ಲ. ಯಾರೋ ಬಹಳ ಮಂದಿ ಕುಂತಿದ್ರು, ಯಾರೋ ಒಬ್ಬರು ಬಂದಾರ, ಅವನ ಕರ್ಕೊಂಡು ಬಾ ಅಂತ ನನ್ನ ಕರೆಸಿದ್ರು. ಏನ್ ಮಾಡ್ತಿ ಕೆಲಸ ಅಂತ ಹೇಳಿದ್ರು. ಅಧ್ಯಾತ್ಮ ಪ್ರವಚನ ಮಾಡ್ತೀನ್ರಿ, ಈಗ ಚುನಪ್ಪ ಪೂಜಾರಿ ಅಂತ ಒಬ್ಬ ಸಿಕ್ಕಾನ, ಅವ್ರ ಜೊತೆ ಸೇರಿ ರೈತ ಸಂಘ ಮಾಡಕತ್ತೀನ್ರಿ ಅಂತ ಹೇಳಿದ್ರು. ರೈತರಿಗಾಗಿ ಬಂದಿ, ನಿನ್ನ ಹೆಸರು ಒಂದಿನ ರಾಜ್ಯ ನೋಡ್ತದ, ಅವತ್ತ ಆಶೀರ್ವಾದ ಮಾಡಿದ್ರು.
ಈ ಮಣ್ಣಿನೊಳಗ ಬಹಳ ತಾಕತ್ತೈತಿ, ತಾಳ್ಮೆ, ಶಕ್ತಿ. ಅಪ್ಪವ್ರಿಗೆ ಒಂದು ಬೇಡ್ಕೊಂತೀನಿ ನಾನು, ಚುನಪ್ಪ ಪೂಜಾರಿ ಬಹಳ ನಿಸ್ವಾರ್ಥದನ್ರಿ ಮಹಾರಾಜ್ರ. ನಿಮ್ಮ ಆಶೀರ್ವಾದ ಅವನ ಹಸ್ತ ಮ್ಯಾಗ ಯಾವಾಗ್ಲೂ ಇರ್ಲಿ. ಎರಡನೇ ನಂಜುಂಡ ಸ್ವಾಮಿ ಕರ್ನಾಟಕಕ್ಕಾಗ್ಲಿ ಅಂತ ಹೇಳಿ ನಿಮ್ಮ ಆಶೀರ್ವಾದ ಸದಾಕಾಲ ಇರ್ಲಿ. ಮತ್ತೊಮ್ಮೆ ಯಾವಾಗ ಬಂದು ಮಾತಾಡ್ತೀನಿ. ಮಹಾರಾಜರ ಸಮಯ ಆಗ್ಯದ. ನಮ್ಮಿಂದ ಏನ್ರಿ ಹೆಚ್ಚು ಕಡಿಮೆ ಪಾಪ ಆಗಿದ್ರೆ ನಮ್ಮೆಲ್ಲರ ಪರವಾಗಿ ತಮ್ಮ ಪಾದಕ್ಕೆ ಬಿದ್ದು ಕ್ಷಮೆ ಕೇಳ್ತೀನಿ.